ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂತಂದ್ರೆ ಆಗಸ್ಟ್ ತಿಂಗಳದ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ನೋಡಿ, ಆಗಸ್ಟ್ ತಿಂಗಳು ನಮಗೆ ಶ್ರಾವಣ ಮಾಸ ಶುರು ಆಗ್ತಾ ಇದೆ, ಹಾಗೆ ಹಬ್ಬಗಳು ಕಂಟಿನ್ಯೂಸ್ ಆಗಿ ಶುರು ಆಗುತ್ತೆ. ಪ್ರಕೃತಿ ಮತ್ತು ರೈತರು ಇವರಿಬ್ಬರಿಗೂ ಹೊಂದಾಣಿಕೆ ಆಗಲಿ ಅಂದ್ಬಿಟ್ಟೆ ಅದರ ತಕ್ಕಂತೆ ನಮ್ಮ ಹಬ್ಬಗಳನ್ನ ಆಚರಿಸ್ತೀವಿ ನಾವು. ಸುಖ ಸಂತೋಷದಿಂದ ಆಚರಿಸುವುದು ಹಬ್ಬಗಳು. ಆ ಹಬ್ಬಗಳಲ್ಲಿ ನಿಮಗೆ ಪರಿಹಾರ ಕೂಡ ಆಗೋಗುತ್ತೆ. ಸೊ ಈ ನವಗ್ರಹಗಳು ಏನಿದೆಯೋ ಈ ನವಗ್ರಹಗಳ ಗೋಚಾರ ಸಂಚಾರಗಳೇ ನಮ್ಮ ಈ ಕುಂಡಲಿ ಅಂದ್ರೆ ಪೂರ್ವಾರ್ಜಿತದ ಏನು ಪಾಪ ಕರ್ಮಗಳಿದೆಯೋ ಅದು ತಕ್ಕಂತೆ ನಮ್ಗೆ ಆ ಗ್ರಹಗಳಲ್ಲಿ ನಾವು ಆ ಸಮಯಕ್ಕೆ ಹುಟ್ಟಿರ್ತೀವಿ ಅಂತ ಲಗ್ನ ಹಂಗೆ ಸೃಷ್ಟಿ ಆಗಿರುತ್ತೆ ಅಂತ ಅರ್ಥ. ಸೊ ಈಗ ನಾವು ಗೋಚಾರ ತಗೊಂತಾ ಇದೀವಿ. ಯಾವ ಯಾವ ನಮ್ಮ ಗೋಚಾರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಯಾರ್ಯಾರು ಏನೇನು ಫಲಗಳಿದೆ ಅಂತ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖಂಡಿತ ನಿಮಗೂ ಹೆಲ್ಪ್ ಸಹಾಯ ಆಗುತ್ತೆ, ನನಗೂ ಸಹಾಯ ಆಗುತ್ತೆ, ನಮಗೆ ಉತ್ಸಾಹ ಬರುತ್ತೆ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಚೆನ್ನಾಗಿ ಮಾಡೋಕ್ಕೆ. ಈಗ ದ್ವಾದಶ ರಾಶಿ ಫಲಗಳು ಆಗಸ್ಟ್ ತಿಂಗಳಲ್ಲಿ ತಿಳ್ಕೊಳ್ಳೋಣ. ನಾಗರ ಪಂಚಮಿನ ಖಂಡಿತ ಆಚರಿಸೋದ್ರಿಂದ ಪರಿಹಾರಗಳಾಗುತ್ತೆ ನಿಮಗೆ. ರಾಹು ಕೇತು ಕುಜ ನೋಡಿ ಮಂಗಳವಾರನೇ ಬಿದ್ದಿದೆ, ಹಾಗಾಗಿ ಕುಜ ಆರಾಧನೆ ಅವತ್ತಿನ ದಿನ ಮಾಡಿ, ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳ್ಕೊಳ್ಳಿ, ಜೊತೆ ಜೊತೆಗೆ ನವನಾಗ ಸ್ತೋತ್ರ ಹೇಳ್ಕೊಳ್ಳಿ. ನವನಾಗ ಸ್ತೋತ್ರ ಯಾವ ಥರ ಬರುತ್ತೆ? ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ಮಂತ್ರಗಳ ಒಂದು ನೂರೆಂಟು ಬಾರಿ ಹೇಳ್ಕೊತಾ ಅಕ್ಕ ತಂಗಿರು ಅಣ್ಣ ತಮ್ಮನ ಜೊತೆ ಸುಖವಾಗಿ ಸಂತೋಷವಾಗಿ ನೀವು ಕಾಲ ಕಳೆಯೋದ್ರಿಂದ ನಿಮಗೆ ರಾಹು ಕೇತು ಕುಜ ಮೂರುದು ಪರಿಹಾರ ಆಗುತ್ತೆ. ನಂತರ ಮಕರ ರಾಶಿ ನೋಡಿ. ಮಕರ ರಾಶಿಯವರಿಗೆ ನಿಮಗೆ ಸಾಡೆ ಸಾತಿ ಬಿಟ್ಟಿತ್ತು, ಬಟ್ ಯಾವಾಗ ಶನಿ ವಕ್ರಿ ಆಗಿದೆಯೋ ಈ ಮೂರು ತಿಂಗಳ ಸ್ವಲ್ಪ ಒತ್ತಡ ಬರ್ಬೋದು. ಸೊ ಹಾಗಾಗಿ ನೀವು ಶನಿ ಶಾಂತಿ ಅಗತ್ಯ. ಅಂದ್ರೆ ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರನ ಒಂದು ಅಟ್ಲೀಸ್ಟ್ ನವೆಂಬರ್ ಇಪ್ಪತ್ತನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ತನಕ ಹೇಳ್ಕೊಳ್ಳಿ, ಅದರಿಂದ ನಿಮ್ಗೆ ಅನುಕೂಲಗಳಾಗುತ್ತೆ. ಎರಡನೇ ಮನೆ ರಾಹು, ಅಷ್ಟಮದಲ್ಲಿ ಕೇತು, ಇದಕ್ಕೆ ಪರಿಹಾರ ಅಗತ್ಯ. ಎರಡನೇ ಮನೆ ರಾಹು ಇದು ಸ್ವಲ್ಪ ಮಾತು ಒರಟಾಡಿ ಸಿಗಾಕೊಳ್ಳುವಂಥ ಚಾನ್ಸ್ ಇರುತ್ತೆ. ಅಷ್ಟಮದಲ್ಲಿ ಕೇತು ಉಳಿದ್ರೆ ಉಗುರುಗೇಟು ಅಥವಾ ಹಲ್ಲು ಡೆಂಟಲ್ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಏನಾನ ತುದಿಯಿಂದ ಏಟು ಬೀಳುವಂಥ ಚಾನ್ಸಸ್ ಇರುತ್ತೆ, ಅಥವಾ ನಿಮ್ಮ ಕಾಲು ಬೆರಳಿಗೋ ಕೈ ಬೆರಳಿಗೋ ಏಟು ಬೀಳುವಂಥ ಚಾನ್ಸಸ್ ಇರುತ್ತೆ, ಅಥವಾ ಸ್ವಲ್ಪ ದುಃಖ ಉಂಟು ಮಾಡುತ್ತೆ. ಹಾಗಾಗಿ ನಾಗರ ಪಂಚಮಿ ಆಚರಿಸೋದು ವೆರಿ ಇಂಪಾರ್ಟೆಂಟ್ ಮಕರ ರಾಶಿಯವರಿಗೆ. ನವನಾಗ ಸ್ತೋತ್ರಗಳು ಹೇಳ್ಕೊಳ್ಳಿ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ನವ ನಾಗಸ್ತೋತ್ರ ಹೇಳ್ಕೊಳೋದ್ರಿಂದ ನಿಮಗೆ ರಾಹು ಕೇತು ಪರಿಹಾರ ಆಗುತ್ತೆ. ನಾಗರ ಪಂಚಮಿ ತುಂಬ ಚೆನ್ನಾಗಿ ಆಚರಿಸಿ, ಅಣ್ಣ ತಮ್ಮ ಅಕ್ಕಂಗಳನ್ನ ಮನೆ ಕರೆದು, ಬಂಧು ಮಿತ್ರರನ್ನ ಮನೆ ಕರೆದು ಹಬ್ಬ ಚೆನ್ನಾಗಿ ಆಚರಿಸೋದ್ರಿಂದ ಖಂಡಿತ ಪರಿಹಾರ ಆಗುತ್ತೆ. ನಂತರ ಮಕರ ರಾಶಿಯವರಿಗೆ ಆರನೇ ಮನೆಯಲ್ಲಿ ಗುರು ಶುಕ್ರರ ಯುತಿ, ರೋಗ ರಿಪು ಋಣ.
ಬ್ಯಾಂಕ್ ಸಾಲ ಏನಾದರೂ ಪಡಿಬೇಕು ಅನ್ನಂಗಿದ್ರೆ ಒಂದು ಸದಾವಕಾಶ, ನಿಮಗೊಂದು ಅವಕಾಶ ಸಿಗುತ್ತೆ. ಆದರೂ ಕೂಡ ಗುರು ಆರನೇ ಮನೆಯಲ್ಲಿ ಅಂತ ಒಳ್ಳೇದಲ್ಲ, ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಿಮಗೆ ಶುಕ್ರ ಬಂದು ಪಂಚಮಾಧಿಪತಿ, ಪೂರ್ವ ಪುಣ್ಯಾಧಿಪತಿ ಆರರಲ್ಲಿದೆ. ಶುಕ್ರನ ಜೊತೆ ಇರೋದ್ರಿಂದ ಸ್ವಲ್ಪ ಆರೋಗ್ಯಕ್ಕೆ ಏನು ಭಯ ಪಡೋಂಥದ್ದಿಲ್ಲ. ಆದರೂ ಕೂಡ ಗುರು ಪರಿಹಾರ ಅಗತ್ಯ ಇದೆ. ಅದಕ್ಕೋಸ್ಕರ ಒಳ್ಳೆ ಅವಕಾಶ ಏನು, ಕೃಷ್ಣ ಜನ್ಮಾಷ್ಟಮಿ ಬಂದಿದೆ. ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಸ್ತೋತ್ರ ಹೇಳ್ಕೊಳೋದ್ರಿಂದ ಕೃಷ್ಣ ಜನ್ಮಾಷ್ಟಮಿ ಚೆನ್ನಾಗಿ ಆಚರಿಸಿ, ಇದರಿಂದ ಕೂಡ ನಿಮಗೆ ಪರಿಹಾರಗಳಾಗುತ್ತೆ. ನಿಮ್ಮ ಮಕರ ರಾಶಿಯವರಿಗೆ ಸಪ್ತಮದಲ್ಲಿ ಬುಧ ಸೂರ್ಯರ ಯುತಿ, ಅಷ್ಟಮಾಧಿಪತಿ ಸಪ್ತಮದಲ್ಲಿದೆ. ಸೊ ನಿಮ್ಮ ಪತಿ ಅಥವಾ ಪತ್ನಿಯಿಂದ ಆಕಸ್ಮಿಕ ಬದಲಾವಣೆಗಳಾಗ್ಬೋದು. ಆರನೇ ಮನೆ ಅಧಿಪತಿ ಬುಧ ಏಳರಲ್ಲಿದೆ, ಎಂಟನೇ ಮನೆ ಅಧಿಪತಿ ಕೂಡ ಸೂರ್ಯ ಏಳರಲ್ಲಿದೆ. ಸೊ ನಿಮ್ಮ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಎಚ್ಚರಿಕೆ, ಸ್ವಲ್ಪ ನರ್ವಸ್ ವೀಕ್ನೆಸ್ ಅಥವಾ ಎಕ್ಸಸ್ ಆಫ್ ಹೀಟ್ ಆಗೋದು. ಈ ಬುಧ ಸೂರ್ಯ ಇಬ್ಬರು ಆರು ಎಂಟನೇ ಮನೆ ಅಧಿಪತಿ ಏಳರಲ್ಲಿ ಬಂದು ಕೂತಿದೆ. ಹಾಗಾಗಿ ವ್ಯಾಪಾರದಲ್ಲಿ ಬಿಸ್ನೆಸ್ ಪಾರ್ಟ್ನರ್ಗೆ ಅನಾರೋಗ್ಯ ಬರ್ಬೋದು, ಅಥವಾ ನಿಮ್ಮ ಗಂಡ ಹೆಂಡತಿ ಯಾರನ್ನೋ ಒಬ್ರು ಅನಾರೋಗ್ಯ ಬರ್ಬೋದು. ಹಾಗಾಗಿ ಅದನ್ನ ಹಬ್ಬಗಳನ್ನ ಚೆನ್ನಾಗಿ ಆಚರಿಸೋದೇ ಪರಿಹಾರ. ಅವತ್ತಿನ ದಿನನೇ ಬಂಧು ಮಿತ್ರರು ಫ್ರೆಂಡ್ಸ್ನೆಲ್ಲ ಕರೆದು ಒಂದು ಉಪಹಾರ, ಆಹಾರ, ಒಂದು ಸಂತೋಷವಾಗಿ ಕಾಲ ಕಳೆಯೋದೇ ಒಂದು ಪರಿಹಾರ ಆಗುತ್ತೆ ಇಲ್ಲಿ. ನೋಡಿ, ಮಕರ ರಾಶಿಯವರಿಗೆ ನಾಲ್ಕನೇ ಮನೆ ಅಧಿಪತಿ ಕುಜನಾಗಿ, ಹನ್ನೊಂದನೇ ಮನೆ ಅಧಿಪತಿ ಕುಜನಾಗಿ ಭಾಗ್ಯದಲ್ಲಿ ಕೂತಿದೆ. ಸೊ ಈಗ ಭೂಮಿಯಿಂದ ಲಾಭ ಬರಬೇಕು, ವಾಹನದಿಂದ ಲಾಭ ಬರಬೇಕು, ತಾಯಿ ಆರೋಗ್ಯ ಚೆನ್ನಾಗಿರಬೇಕು, ಇದೆಲ್ಲಾನು ನಮಗೆ ಒಲಿಬೇಕು ಅಂದಾಗ ಈ ಮಂಗಳವಾರ ಬಿದ್ದಿದೆ ನಾಗರ ಪಂಚಮಿ, ಅದನ್ನು ಚೆನ್ನಾಗಿ ಆಚರಿಸಿ ಬಂಧು ಮಿತ್ರರೊಡನೆ, ಸಂಬಂಧಿಕರೊಡನೆ, ನಿಮಗೆ ಖಂಡಿತ ಅದರಿಂದ ಲಾಭ ಇದೆ, ಪರಿಹಾರ ಆಗುತ್ತೆ, ಕುಜ ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ ಮಕರ ರಾಶಿಯವರಿಗೆ. ಆರನೇ ಮನೆ ಕುಜ ಶುಕ್ರ ಇದೆ, ಕೆಲಸ ಕಾರ್ಯಗಳಲ್ಲಿ ಪರವಾಗಿಲ್ಲ, ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅಷ್ಟಮದಲ್ಲಿ ಕೇತು, ಎರಡನೇ ಮನೆ ರಾಹು, ಅದಕ್ಕೆ ಪರಿಹಾರ ಅಗತ್ಯ ಇದೆ. ನಂತರ ಮೂರನೇ ಮನೆಯಲ್ಲಿ ವಕ್ರಿಯ ಆಗಿದೆ ಶನಿ, ಅದಕ್ಕೆ ಪರಿಹಾರ ಇದೆ, ಅದು ಪೊಸಿಷನ್ ಅಂದ್ರೆ ಅದರದ್ದು ಸ್ಥಾನ ಚೆನ್ನಾಗಿದೆ. ಓವರ್ ಆಲ್ ತಗೊಂಡ್ರೆ ಮಿಶ್ರ ಫಲ ಅಂತಲೇ ಹೇಳ್ಬೋದು. ಈ ಹಬ್ಬಗಳನ್ನ ಆಚರಿಸಿ ಈ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ನವನಾಗ ಸ್ತೋತ್ರ ಆಗಲಿ ಅಥವಾ ಕೃಷ್ಣಂದು ಅಷ್ಟೋತ್ರ, ಕೃಷ್ಣಂದು ಹಬ್ಬಗಳು ಜನ್ಮಾಷ್ಟಮಿ ಬರುತ್ತೆ, ಚೆನ್ನಾಗಿ ಆಚರಿಸಿ, ಬಡವರಿಗೆ ಏನಾದ್ರು ದಾನ ಕೊಡಿ, ಅದರಿಂದ ನಿಮ್ಮ ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.